ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my channel. ಬರ್ರಿ ಫ್ರೆಂಡ್ಸ, ಬ್ಲಾಗನ್ನು ಶುರು ಮಾಡೋಣ. ಬ್ಲಾಗ್ ಶುರು ಮಾಡಿದ್ವಿ ಫ್ರೆಂಡ್ಸ. ಲಾಸ್ಟ್ ವಿಡಿಯೋ ಎಂಡ್ ಮಾಡಿದೆ. ಮತ್ತು ಇವಾಗ ಎಲ್ಲ ಜಳಕ ಗಿಳಕ ಎಲ್ಲ ಮಾಡ್ಕೊಂಡಿದ್ದೆ ಫ್ರೆಶ್ ಆಗಿ. ಇವಾಗ ಸ್ವಲ್ಪ ಹೊರಗಡೆ ಒಂಚೂರು ಶಾಪಿಂಗ್ ತರೋದೈತಿ. ಏನು ಮಾಡಕ್ಕೆ ಹೊರಟಿದ್ದೀವಿ, ಏನು ತರಕ್ಕೆ ಹೊರಟಿದ್ದೀವಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಸೊ ಹೊರಡೋಣ ಅಂತ ಬರ್ರಿ ಬರ್ರಿ ಫ್ರೆಂಡ್ಸ್, ಹೊರಡೋಣ ಅಂತ. ಇವಾಗ ಏನಾರ ಮಾಡಿ ಬಂದಾನ, ಅದಕ್ಕೆ ಅವ್ರು ಏನು ಹೇಳ್ತಾರೆ ಕೇಳಬೇಡ ಅಂತ ಹೇಳತ್ತ ನೋಡಿ.
मामी ते बघा, सोमनाच्या डोक्यावर बघा कसलं बॉल मारले तो.
गप रे, नंतर जाऊन बस.
ಏ ಬಗು ಪಿಲ್ಯ, ಕಾಯ್ ಜಲ್ಲ ಕಾಯ್ ಜಲ್ಲ.
सोमना कसलं जोरात मारलं बघा बॉल इथं. हे वाला बॉल ते जोरात मारला सोम सोहमला.
ಇವು ಎಂತ ಗಾಮಿಟ್ಟದ್ ನೋಡವ್ ನೀ.
मी बोलतोय बॉल दे, तिथं जात होतो ना टेलर काकाकडे, टेलर मामाकडे.
पिल्या, नंतर हात धु.
मग त्यानं
ಅದಕ್ಕೆ ನಾವು ಇನ್ನೇಗ ಅವ ಏನೇ ಹೇಳ್ತಾನೆ ಕೇಳಬೇಡ ಅಂತೇಳಿ.
मग त्यानं मारला असं जोरात बॉल फेकून हे बघा असं
दुखा लागले का पिल्लू?
कडक बॉल आहे. आम्ही दोघं खेळत होतो, मग त्याने मध्ये आला, त्याने बोललं की टपाऊट आहे. मी बोललो की आम्ही पहिलेच मॅच उडवलं, मग आम्ही ते त्याने बॉल घेऊन टाकला माझा. मग मी ते की टेलर काकाला, टेलर मामाला बोलायला बोललं, हे पिल्ला ठेवू की रे.
काय येतो? नको, खेळत बस. खेळून खेळून वर जा.
मग तुम्ही छान खेळले तर बरं आहे, असं मारल्यावर कसं रे?
त्यानं सोहमनं मारला जोरात बॉल.
मग त्यानं मग डोकं कसं झाले ते
त्यानं माझा काय नाही, त्यानं मारला त्यानं बॉल.
तुझं तुला परवा देऊन कुठं जा,
त्यांनी वरी म्हणूनच म्हणले त्यांच्या दोघांचं काय ऐकू नको म्हणून.
त्यानं म्हणून तर वरी गेलं पाहत.
घेऊन जा.
असं ना.
घरात हुडकून घेऊन या, घरात हरवत नसते, जा.
लय वेळ लागतंय. हे चल इथं खेळू आपण.
वेळ लागू दे, जा.
पिल्ल्या चल रे खेळू.
ಹುಡುಗರು ನೋಡ್ರಿ, ಆಡಕ್ ಬಿಟ್ರೆ ಹಿಂಗೆ ಮಾಡ್ತಾರ.
नंतर नाही येताना वर चढा.
ಫ್ರೆಂಡ್ಸ, ನಾವು ಲಿಫ್ಟಿನ ಬಲ್ಯಕ್ಕೆ ನಿಂತಿದ್ವಿ. ಕೆಳಗಡೆಯಿಂದ ಒಂದು ಕೆಂಪು ಟಿ ಶರ್ಟ್ ಹಾಕೊಂಡು ಬಂದಿರೋಂಥ ಹುಡುಗ ನೀವು ನೋಡಿದ್ರಿ ಫ್ರೆಂಡ್ಸ. ಕೆಳಗಡೆ ಪಿಲ್ಲುಗ ಒಡೆದು ಮತ್ತು ಮ್ಯಾಗ ಬಂದಿದ್ದ. ನಾವು ಹೋದ್ಮ್ಯಾಗು ಅವ್ರ ತಮ್ಮ ಪಿಲ್ಲು ಕುಡಿ ಪಿರಾದಿ ಹೇಳಿದ್ರು. ನಾವು ಕೂಡ ಅದನ್ನು ಜಾಸ್ತಿ ತಲೆಗೂ ಹಾಕೊಳೋದಿಕ್ಕೆ ಹೋಗಲೇ ಇಲ್ಲ. ಹುಡುಗರು ಹುಡುಗರು ಆಡ್ತಾರೆ ಬಿಡು ಅಂತೇಳಿ. ಅದಾದ್ಮೇಲೆ ನಾವು ಕರ್ಕೊಂಡು ಹೋಗ್ಬೇಕಂದ್ರೆ ಮತ್ತೆ ಇಲ್ಲಿ ನಮ್ಮ ಪಿಲ್ಲು ಜೊತೆಗೆ ಆಡಕತ್ತಿದ್ದ ಹುಡುಗ ಇಲ್ಲೇ ಬಿಟ್ಟೋಗಿ ಮಾಮಿ, ನಾವಿಬ್ಬರು ಆಡ್ತೀವಿ, ನಾವು ಒಂದು ಹತ್ತು ನಿಮಿಷದೊಳಗೆ ಹೋಗಿ ಬರ್ತೀವಿ ಅಂತ ಹೇಳಿ ಬಿಟ್ಟು ಹೋದ್ವಿ. ಹೋಗಿ ಬರೋಷ್ಟೊತ್ತಿಗೆ ಒಂದು ಹದಿನೈದು ನಿಮಿಷನೇ ಆಗಿಲ್ಲ ನಾವು ಹೋಗಿ ಬರ್ಬೇಕು ಅನ್ನೋಷ್ಟೊತ್ತಿಗೆ. ಅಷ್ಟೊತ್ತಿಗೆ ಒಂದು ದೊಡ್ಡ ಅವಾಂತರನೇ ಆಗ್ಬಿಟ್ಟಿತ್ತು. ಸೊ ಸ್ಕಿಪ್ ಮಾಡಾರ್ದ ನೋಡ್ರಿ, ನಿಮಗೂ ಕೂಡ ಗೊತ್ತಾಗ್ತದ. ಮಕ್ಳಿದ್ದವರು ಭಾಳ ಎಚ್ಚೆತ್ಕೋಬೇಕು ನೋಡ್ರಿ. ಫ್ರೆಂಡ್ಸ, ದವಾಖಾನಿಗೆ ಹೋಗಿ ಬಂದೀವ್ರಿ. ಆ ಟಾಕಿ ಬಿದ್ದಾವ್, ಎರಡು ಹೊಲಿಗೆ ಬಿದ್ದಾವ್ ಹುಡುಗ. ಅದು ಬದಿರಾಗ ಇಂಜೆಕ್ಷನ್ ಕೊಟ್ಟು ಹೊಲಿಗೆ ಹಾಕ್ಯಾರ. ಮತ್ತ ಇನ್ನೊಬ್ರು ಡಾಕ್ಟರ್ ಬರೋದೈತಿ. ಮತ್ತ ಅದಕ್ಕೇನೋ ಕ್ರೀಮ್ ಅದ ಏನೇನೋ ಕೊಡ್ತಾರಂತ, ಹೊಳ್ ಬಾ ಅಂತ ಹೇಳ್ಯಾರ. ಈಗ ಮನಿಗೆ ಇಲ್ಲೇ ಸಮೀಪ ಐತನ, ಅಲ್ಲೇ ಚಾ ದೂರ ಇದ್ರ ಅಲ್ಲೇ ಚಾ ಬಿಸ್ಕಿಟ್ ತಂದ್ ಕೊಡ್ರಿ ಅಂದ್ರೆ ನಮ್ದು ಇಲ್ಲೇ ಮನಿ ಸಮೀಪ ಅದ. ಮತ್ ಇನ್ನ ಅವ್ರ ಐದೂವರೆ ಆರ್ ಗಂಟೆಗೆ ಬರ್ತಾರಂತ ಡಾಕ್ಟರ್. ಅಲ್ಲಿ ತನ ಯಾಕೆ ಕುಂದ್ರ ಅಂತೇಳಿ ಮನಿಗ್ ಬಂದೀವಿ. ಚಾ ಬಿಸ್ಕಿಟ್ ಅಂದ್ರೆ ಉಲ್ಟಿ ಗಿಲ್ಟಿ ಆತದನ ಅಂತೇಳಿ ಕೊಡು ಅಂದಾರ. ಹಿಂಗಾಗಿ ಈಗ ಎಲ್ಲರಿಗೆ ಚಾ ಮಾಡಿ ನೋಡ್ರಿ.
ಹಲೋ ಹಲೋ.
ಈಗ ಮೊದಲು ಚಾ ಕುಡಿತೀನಿ, ತಲಿ ಖರಾಬ್ ಆಗ್ಯದ, ಆಮೇಲೆ ಸಿಗ್ತೀನಿ.
ಬೇಡಪ್ಪು ಬೇಡ, ಮಮ್ಮಿ ಮಾತು ಹೇಳಿದ್ ಕೇಳು.
ಹ್ಮ್ ಮಳೆ ಬರ್ತೈತಲ್ಲಮ್ಮ, ನೋಡ ಲೇಟ್ ಮಾಡ ಮಾಡಾಗ್ಯದ. पिलू सरी तू सरक वारा लागू नको म्हणल्या ना मम्मी. इथं घाल, इथं इथं सरक पिलू. पिलू तू घरात बस, जाऊ नको मामा, माझ्यासोबत बस, आपण दोघं खेळू म्हण.
ಮೊಬೈಲ್ ಇಲ್ಲೇ ಇರ್ಲಿ, ಹಾ ನೋಡ್ಕೊತ ಕುಂದ್ರಿ. ಮತ್ತೆ ಯಾರ್ ಬಂದ್ರು ಬಾಕುಲ್ ತೆರಿಬೇಡ್ರಿ. ನಂದ್ ಆವಾಜ್ ಆದ್ರ ಯಾರ್ ಬಂದ್ರು ಮಮ್ಮಿ ಪಪ್ಪ ಇಲ್ಲ ಅಂತ ಹೇಳ್ರಿ. ಮತ್ತ ಅದು ಬಾಳ ಮಳಿಗೆ ಬಂತು ಗಾಳಿ ಬಂತಂದ್ರ ಅದು ಡೋರ್ ಬಂದ್ ಬೇಡ್ರಿ. ಹಾ, ಅದ್ರ ಮ್ಯಾಗ ಅಡ್ಡಾಡ್ಬೇಡ್ರಿ, ಜರ ಸರಸ್ರಿ.
हम्म
ಮತ್ತಿದು ಅಜ್ಜ ಬಾತ್ ಇದು ಬಂದ್ ತೆಗಿಬೇಡ್ರಿ ಲೋಡ ಬಡಿತಂದ್ರ ಮತ್ತ ಇದಕ್ ಇದಾಗತ್ತಿ.
हम्म हम्म आता तर कुलूप लावून जा की.
ಈಗಿರ ಗಟ್ಟಿ ಕುಂತದ ಅದು. मी बाहेर चलावते, तुम्ही आत पण लावून घ्या.
हं.
ಫ್ರೆಂಡ್ಸ್, ಮೊಬೈಲ್ ಮನ್ಯಾಗ ಬಿಟ್ಟು ಹಾಕಿದ್ರಿ. ಸಾಧ್ಯ ಆದ್ರೆ ಯಜಮಾನ್ರ ಮೊಬೈಲ್ದಾಗ ವಿಡಿಯೋ ಮಾಡ್ತೀನಿ, ಅವ್ರು ವೇಟ್ ಮಾಡತ್ತಾರ. ಮತ್ ಮಳೆಗಳು ಬರ್ತಾ ಮಕ್ಳಿಗೆ ಗೊತ್ತಾಗಲ್ಲ ಅಂತೇಳಿ ಮತ್ ಹಪ್ಪಳನ ಇಲ್ಲಿ ತಳಗ ಹಾಕಿನ್ರಿ. ಈ ರೂಮ್ದಾಗ ಫ್ಯಾನ್ ಚಾಲು ಇರುತ್ತ, ಮಕ್ಳು ಇಲ್ಲೇ ಕುಂದಿರ್ತಾರ. ಮತ್ ಹಾಲ್ ಫ್ಯಾನ್ ಚಾಲು ಮಾಡಿದ್ರ ಮತ್ ಡಬಲ್ ಬಿಲ್ಲನೇ ಅಲ್ಲ, ಅದಕ್ಕಂತೇಳಿ ನೋಡ್ರಿ ಹ್ಯಾಂಗ್ ಕೂತಾನವ ಈಗ. ಓಕೆ, ಹುಷಾರಾ. ಯಾರ್ದಾರ ಫೋನ್ ಬಂದ್ರು ಮಾತಾಡ್ರಿ, ಮಮ್ಮಿ ಬರೋಣ ಹಾಸ್ತಾರ ಅಂತ ಹೇಳ್ರಿ. ಸರಿ ಹೋಲಿ,
हम्म नको पिलू.
ಮೊಬೈಲ್ ಕೊಡತ್ತೀನಿ, ಮನ್ಯಾಗ ಕುತ್ಕೊಂಡ್ ನೋಡು, ಹೇಳದ್ ಕೇಳು. ಮತ್ ನಾನಾ ಹೊಡಿತ್ ನೋಡು. ಮತ್ತೆ ಸದ್ಯಕ್ಕೆ ನೀ ಹೇಳದ್ ಕೇಳಲಾಗಿದಿ, ಒಂದರ ತಲೆ ಕೊಳಸಿರ ನಮಗ. ನಾವ್ ಒಂದಕ್ ಬಡ್ದಾಡ್ತೀವಿ ಅಂದ್ರೆ ನೀವು ಒಂದಕ್ ಮಾಡ್ರಿ. ಬಂದ್ ಮಾಡು. ಫ್ರೆಂಡ್ಸ, ಇವಾಗ ನೋಡ್ರಿ ಹಪ್ಪಳ ಹಿಟ್ಟನ್ನು ಕುದ್ಸಾಕತ್ತೀನಿ. ಮನ್ಸಿನ್ಯಾಗ ಮನಸ್ಸಿಲ್ಲ ಅಂತಾರಲ್ಲ, ಆ ಥರ ಆದಂಗೆ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಮತ್ತು ಅಕ್ಕಿದೆಲ್ಲ ನೆನೆ ಇಟ್ಟಿದ್ನ್ಯಾ, ಬಿಟ್ರೆ ಮತ್ತು ಭಾಳ ಹುಳಿ ಬರ್ತೈತಿ. ಅದಕ್ಕಂತೇಳಿ ಸದ್ಯಕ್ಕೆ ಎಲ್ಲ ಕೆಲಸ ಆಗೈತ್ರಿ. ಊಟನೂ ಮಾಡೀವಿ, ಬಾಂಡೆ ಅದಾವು, ಬೆಳಗ್ಗೆ ತಿಕ್ಕಿದ್ರೆ ಐತಿ. ಯಾಕೋ ಏನೂ ಮಾಡೋಕೆ ಮನ್ಸನೇ ಇರಲಿಲ್ಲ. ಇದಂತೂ ಈ ಸದ್ಯಕ್ಕೆ ಬಿಟ್ರೆ ಆಪ್ಷನ್ನೇ ಇಲ್ಲ. ಅದಕ್ಕಂತೇಳಿ ಇದಿಷ್ಟು ಕುದಿಸಿ ನೋಡ್ರಿ. ಸದ್ಯಕ್ಕೆ ಹೊರಗಡೆ ಹಾಲ್ದಾಗ ಹಾಕ್ಬೇಕು. ಮತ್ತು ಮುಂದಿನ ಇದನ್ನು ಸಿಲ್ ಸ್ಟಾಕ್ ಇಟ್ಕೊಂಡು ಕುಂದ್ರಂಗೂ ಇಲ್ರಿ, ನಾಳೆ ಮಾಡ್ತೀನಿ ನಾಳ್ದು ಮಾಡ್ತೀನಿ ಅನ್ನಂಗೆ. ಮತ್ತಿನ್ನು ಬೇರೆ ಬೇರೆ ಕೆಲಸಗಳು ಅದಾವು, ದಿನ ಒಂದೊಂದು ಮಾಡಬೇಕು, ಮಾಡೋರು ನಾವೇ ಅದೀವಿ. ಸೊ ಅದಕ್ಕಂತೇಳಿ ಇದಿಷ್ಟು ಕುದಿಸಿ ನೋಡ್ರಿ, ಕಳ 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 ಕುದಿಯಕತ್ತೈತಿ. ಸೊ ನಿನ್ನೆ ಹಾಕಿದ್ದು ಹಪ್ಪಳನ ಬಿಡಿಸೀನಿ ರೀ, ನೀರು ಹೊಡೆದು ನೀರು ಹೊಡೆದು ಹಪ್ಪಳ ಬಿಡಿಸೀನಿ ಆಗಲೇ. ಅದು ಏನೂ ಮಾಡೋಕೆ ಮನಸ್ಸಿಲ್ಲಾರ್ದಕ್ಕೆ ವೀಡಿಯೋ ಸಮಯ ನನಗೆ ಹೋಲ್ ಬಿಡೋಣಂಗೆ ಆಗ್ಬಿಡ್ತು, ಹಾಗಾಗಿ ವೀಡಿಯೋನೂ ಮಾಡೋಕೆ ಹೋಗಿಲ್ಲ. ಸೊ ಇವಾಗ ಮತ್ತೆ ಚಾಲು ಮಾಡಿ ನೋಡ್ರಿ. ಇದು ನಮ್ಗೆ ಒಂದು ದಂದಿನೇ, ಇದು ಕೆಲಸನೇ ನೋಡ್ರಿ. ಹಾಗಾಗಿ ಮತ್ತು ಒಂದು ಗಳಿಗೆ ಹಂಗೆ ಒಂದು ಗಳಿಗೆ ಹಿಂಗೆ ಮಾಡಬೇಕಾಗತ್ತೆ.
दोन मिनिट थांब,
ಈ ಥರ ಕೊತ್ತ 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 ಕುದಿಬೇಕ್ರಿ. ಫಸ್ಟ್ ಟೈಮ ಮಾಡಿದ್ದು ನೋಡ್ರಿ, ಇದು ಭಾಳ ದಿನದ ಮೇಲೆ ಮಾಡಿದ್ನೆ, ಕೈ ಸ್ವಲ್ಪ ಇದಾದಂಗೆ ಆಗಿತ್ತು. ಆದ್ರೆ ಒಂದು ಅರ್ಧ ಚಂದ ಬಂದ್ವು ರೀ, ಒಂದು ಅರ್ಧ ಭಾಳ ತೆಳಗೆ ತೀಡ್ದಂಗೆ ಆಗೈತಿ, ಅದಕ್ಕಂತೆ ಬರಲಿಲ್ಲ ಅವು. ನಿನ್ನೆ ಹಾಕಿದ್ವೆಲ್ಲ ಚೆನ್ನಾಗಿ ಬಂದಿದ್ದಾವೆ ರೀ ಫ್ರೆಂಡ್ಸ.
ಇವತ್ತಿನೂ ಚಂದ ಬರ್ತಾವೆ. ಈ ಥರ ಕುದಿಸ್ಬೇಕು ನೋಡ್ರಿ ಅಷ್ಟೇ. ಎಲ್ಲರೂ ಪರ್ಫೆಕ್ಟ್ ಇರಲ್ಲ, ಏನಾದರೂ ಒಂದು ಮಿಸ್ಟೇಕ್ ಆಗ ಆಗ್ತಿರ್ತಾವೆ. ಎಲ್ಲರೂ ಪರ್ಫೆಕ್ಟ್ ಆದ್ರೆ ದೇವ್ರಾಗ್ಬಿಡ್ತಿದ್ರಲ್ರಿ. ಸೊ ಈಗ ಇದನ್ನು ಹಾಲ್ದಾಗ ಒಯ್ಯಂಬ್ರಿ, ಬಂದ್ ಮಾಡಿಬಿಡ್ತೀನಿ. ಸ್ವಲ್ಪ ಬಿಸಿ ನೀರು ಕಾಸಿದ್ದು ಎಷ್ಟ ಇಟ್ಕೊಂಡಿದ್ದೆ ನೋಡಿರಿ, ಇವಿಷ್ಟು ಉಳಿದು ನೀರು. ಇದ್ರಲಿಂತ ಒಂದು ಅರ್ಧ ಬೊಗಣಿ ಹಿಟ್ಟು ಮಾಡಿದ್ದೀನಿ ರೀ. ಹಾಗೆ ಸ್ವಲ್ಪ ರವೆ ಇದ್ದು ರವಾನು ಹಾಕಿ ನೋಡಿರಿ, ಅಂದ್ರೆ ಚಿಗಿ ಚೆನ್ನಾಗಿ ಬರ್ತೈತಿ, ಟೇಸ್ಟ್ನು ಅಷ್ಟೇ ಚೆನ್ನಾಗಿ ಬರ್ತಾವೆ ರೀ. ಮತ್ತು ಶೇಂಗಾ ಸಾರು ಚಪಾತಿ ಮಾಡಿದ್ದೆ ಅಷ್ಟೇ, ಅನ್ನ ಮಾಡೋಕೆ ಹೋಗಿಲ್ಲ ರೀ, ಗರ್ಗಟ್ಟಾಗಿತ್ತು, ಹಾಗಾಗಿ ಅದ್ರ ಮ್ಯಾಗ ಬಿಡ್ತೀನಿ. ಸ್ವಲ್ಪ ಇದು ವೇಟ್ ಇರುತ್ತೆ ರೀ, ಯಜಮಾನ್ರ ಕಡೆಯಿಂದ ಹಾಲ್ದಾಗ ಇಡಿಸ್ತೀನಿ.
हम्म?
ಹಪ್ಪಳ ಎಲ್ಲ ಹಾಕಿ ನೋಡ್ರಿ ಫ್ರೆಂಡ್ಸ. ನನ್ನ ಮಗ ಊಟ ಮಾಡ್ಯಾನ್ರಿ ಒಂದು ಚಪಾತಿನ, ಒಂದು ಚಪಾತಿ ಉಂಡು ಈ ಸದ್ಯಕ್ಕೆ ನಾನು ಹಪ್ಪಳ ಹಾಕಿದ್ದು ನೋಡ್ರಿ. ಕೆಳಗಡೆ ಸ್ವಲ್ಪ ಒತ್ತಿದಿರ್ತೈತ್ಲ, ಅದು ಒತ್ತಿದ್ದನ್ನು ಅವನಿಗೆ ಭಾಳ ಇಷ್ಟ, ಅದಕ್ಕಂತೇಳಿ ಅದು ತಿನ್ಕೋತ ಕೂತಾನ ಅವ್ರ ಅಪ್ಪ ಮಕ್ಕಳು ಎಲ್ಲರೂ. ಸ್ನೇಹ ತಿಂದಾಡ್ರಿ, ಈಗ ನೀರು ಕುಡಿಯೋಕೆ ಹೋಗ್ಯಾಳ. ಅಪ್ಪ ಮಕ್ಕಳು ನೋಡ್ರಿ ಫ್ರೆಂಡ್ಸ್,
बस का खा अजून साईड तेगी काय बघ.
ಇಲ್ಲೆಲ್ಲ ಈ ಥರ ಹಪ್ಪಳ ಹಾಕಿ ನೋಡ್ರಿ. ಹಿಟ್ಟು ಮಸ್ತ್ ಕೂತಂದ್ರೆ ಈ ಥರ ಶೈನಿಂಗ್ ಶೈನಿಂಗ್ ಬರ್ತಾವೆ ನೋಡ್ರಿ ಹಪ್ಪಳ. ತೀಡಕ್ಕೆ ಹೋಗಿಲ್ಲ, ಏನು ಮಾಡಕ್ಕೆ ಹೋಗಿಲ್ಲ ರೀ, ಡೈರೆಕ್ಟ್ ಹಿಂಗೆ ಹಂಗೆ ಚಮ್ಚಲೆ ಹಾಕ್ಬಿಟ್ಟಿವಿ. ಸೀರೆ ಡಬಲ್ ಪತ್ರ ಮಾಡಿ ಹಾಕಿವಿ ನೋಡ್ರಿ. ಪ್ಯಾನಿನ ತಳಗ ಒಂದಿನ ರಾತ್ರಿ ಎಲ್ಲ ಒಣಗ್ತಾವು. ಈಗ ನಾವು ಮಲಗ್ತೀವಲ್ರಿ, ಹಂಗಾಗಿ ಟೆನ್ಷನ್ ಇಲ್ಲ, ರಾತ್ರಿ ಎಲ್ಲ ಆರಾಮ್ಸೆ ಒಣಗ್ತಾವು. ಬೆಳಗ್ಗೆ ನಾವು ಎದ್ದ ತಕ್ಷಣವೇ ಸ್ವಲ್ಪ ಇದನ್ನು ಆ ಕಡೊಬ್ರು ಈ ಕಡೊಬ್ರು ಹಿಡಿತೀವಿ ರೀ, ಹಿಡಿದು ಆ ಕಡೆ ಗ್ಯಾಲ್ರಿ ಒಳಗೆ ಹಾಕಿಬಿಡ್ತೀವಿ. ಅಂದ್ರೆ ಅದೇನು ಸೋರಲ್ಲ ಏನಿಲ್ಲ ರೀ. ಈಗ ಈ ಥರ ಆಗೈತಲ್ಲ, ಅವು ಗಟ್ಟಿಯಾಗಿ ಹಿಡ್ಕೊಂಡಿರ್ತಾವು. ಮತ್ತು ಸ್ವಲ್ಪ ಅರ್ಧಂಬರ್ಧ ಒಣಗಿರ್ತಾವಲ್ಲ, ಹಾಗಾಗಿ ಬಿಚ್ಚುತ್ತಾವು. ಮತ್ತು ಆ ಥರ ಎಲ್ಲ ಗಿಜಿ ಗಿಜಿ ಆಗುತ್ತೆ ಅನ್ನೋ ಟೆನ್ಷನ್ ಇರಂಗಿಲ್ಲ, ಏನಿರಲ್ಲ. ಅಂಥ ಪರಿ ಜಳ ಐತಲ್ರಿ, ಆ ಜಳಕ್ಕನೇ ಫುಲ್ ಏಯ್ಟಿ ಪರ್ಸೆಂಟ್ ಒಣಗಿಬಿಡ್ತಾವು. ಅಲ್ಲಿ ಸ್ವಲ್ಪ ಗಾಳಿಗೆ ಹಾಕಿದ್ದೆ ಅಂದ್ರೆ ಒಳ್ಳೆ ಸಾಯಂಕಾಲ, ನಾಳೆ ಸಾಯಂಕಾಲ ಅಷ್ಟೊತ್ತಿಗೆ ಬಿಚ್ಚಿಬಿಡ್ತೀನಿ ರೀ. ಇವು ಹಂಗೆ ಮಾಡಿ ನೋಡಿರಿ. ಇವನ್ನ ನಿನ್ನೆ ರಾತ್ರಿ ಹಾಕಿದ್ದೀನಿ ರೀ. ನಿನ್ನೆ ರಾತ್ರಿ ಹಾಕಿ ಈಗ ಆಗಲೇ ಐದೂವರೆ ಆರು ಸುಮಾರೇನೋ ಬಿಚ್ಚೆ ನೋಡ್ರಿ. ಒಂದು ಹಪ್ಪಳ ಸೀಳಿಲ್ಲ ರೀ ಫ್ರೆಂಡ್ಸ್, ಒಂದು ಹಪ್ಪಳ ಹರಿದಿಲ್ಲ, ಏನಾಗಿಲ್ಲ ನೋಡ್ರಿ. ಎಷ್ಟು ಚಂದ ಬಂದವ ನೋಡ್ರಿ.
ಮತ್ತು ಜಿಗಿನೂ ಆಗ್ಯಾವ ರೀ, ಪಳ ಪಳ ಅಂತೇಳಿ ಮುರಿಯಲ್ಲ, ಏನಾಗಲ್ಲ. ದೊಡ್ಡೂನು ಆಗ್ಯಾವು, ಸಣ್ಣವೂ ಆಗ್ಯಾವ ನೋಡ್ರಿ. ಇದು ದೊಡ್ಡದು ಹಪ್ಪಳ ಮತ್ತು ಇದು ಸಣ್ಣದ ಹಪ್ಪಳ. ಇದು ಸ್ವಲ್ಪ ದೊಡ್ಡದು ಜಾಸ್ತಿ ತೀಡೀನಿ ರೀ ನಿನ್ನೆ. ಇದು ಹಂಗಿಂದಾಗೆ ಸ್ವಲ್ಪ ಅಳಸಿರನ ಹಂಗೆ ಹಾಕಿನಿ, ಸ್ವಲ್ಪ ಗಟ್ಟಿಯಾಗನ ತೀಡ್ಬೇಕಾಗ್ತೈತಿ ನೋಡ್ರಿ. ಈ ಥರ ದೊಡ್ಡ ಹಪ್ಳನೂ ಚೆನ್ನಾಗಿ ಬಂದೈತಿ, ಸಣ್ಣ ಹಪ್ಳನೂ ಚೆನ್ನಾಗಿ ಬಂದೈತಿ. ಇವನೇನೈತಿ ಈ ಥರದ ಹಾಳ್ಯಾಗ ಈ ಥರದ ಹಾಳ್ಯಾಗ ಇಲ್ಲಿ ಹಾಕೀನಿ. ಮತ್ತು ಇವು ಮನ್ನಿವು ರೀ, ಮನ್ನಿವು ಒಂದು ಸ್ವಲ್ಪ ಯಾಕೆ ಬುಕುಣಿ ಆಗ್ಯಾವು. ಬುಕುಣಿ ಆದ್ರೆ ಈ ಥರ ವೈಟ್ ಚೆನ್ನಾಗಿ ಬಂದವ್ರಿ. ಅದು ಏನು ಫಾಲ್ಟ್ ಆಗಿತ್ತೋ ಏನೋ ಗೊತ್ತಿಲ್ಲ. ಮಸಾಲ ಬಹುತೇಕ ನಾನು ಮಸಾಲ ಮಸಾಲ ಪಾಪಡ್ ಹಾಕಿದ್ನಲ್ಲ ರೀ, ಅದಕ್ಕೆ ಏನಾದರೂ ಆಗ್ಯಾವನ ಆ ಥರ. ಹಾಂ ರೀ ರೀ ಮ ಇವು ಹರ್ದಾವಲ್ಲ ಅವು ಮಸಾಲ ಪಾಪಡ ಹಾಕಿದ್ ನೋಡು
ಹ್ಞೂ ಹ್ಞೂ
ಪೌಡರ್, ಅದಕ್ಕೆ ಏನಾರು ಈ ಥರ ಫಾಲ್ಟ್ ಆಗಿದೆನೋ ಹಿಂದಿಂದು.
ಹ್ಞೂ
ಮೊದಲ ಹಾಗೆ ಪ್ಲೇನ್ ವೈಟ್ ಹಾಕಿವಿ ನೋಡ್ರಿ, ಇವೆಲ್ಲ ಚೆನ್ನಾಗೇ ಬಂದವು ನೋಡ್ರಿ.
ಹ್ಞೂ.
ಇವು ಚೆನ್ನಾಗಿ ಬಂದವು. ಇವು ನೋಡ್ರಿ ಫ್ರೆಂಡ್ಸ್, ಫಸ್ಟ್ ಡೇನೇ ಹಾಕಿದ್ದು. ಆದರೆ ಇವು ಏನು ನಾನು ಸ್ವಲ್ಪ ಪಾಪಡ್ ಮಸಾಲ ಮತ್ತು ಸ್ವಲ್ಪ ಏನಪ್ಪ
ಮಾವ माझा मोबाईल दे.
ಖಾರದ ಮೆಣ್ಸಿನ್ಕಾಯಿನ ಇದು ಮಾಡಿ ಹಾಕಿ ನೋಡ್ರಿ, ಒಂದೊಂದು ಸಿಳ್ಯಾವ ಅವು, ಒಂದೊಂದು ಕರೆಕ್ಟ್ ಬಂದಾವ ನೋಡ್ರಿ. ನೋಡ್ರಿ ಇದು ಪ್ಲೇನ, ಇವು ಪಾಪ ಇದ್ರದ್ದು. ಆದ್ರೆ ಮೋಸ್ಟ್ಲಿ ಜಾಸ್ತಿ ಹಿಂಗೆ ತೀಡಿದ್ದಕ್ಕೆ ಏನಾದರೂ ಫಾಲ್ಟಾಗಿ ಅರ್ಧಂಬರ್ಧ ಬಂದಾವ ಏನೋ, ಹಂಗೆ ಹಿಂಗೆ ಆತಿರ್ತಾವೆ ನೋಡ್ರಿ ಫ್ರೆಂಡ್ಸ್.
माझा मोबाईल दे पिल्लू.
ನಮ್ಕಿನ್ನ ಎಷ್ಟೋ ದೊಡ್ಡರಿಗೂ ಕೂಡ ನಮ್ಮಂಗೆ ಮಾಡಕ್ಕೆ ಬರಂಗಿಲ್ಲ. ಒಮ್ಮೆ ಕೆಡವ ಒಮ್ಮೆ ಚಲೋ ಆಗವ. ಮತ್ತು ಇವು ಫಸ್ಟ್ ಡೇ ಈ ಥರ ಒಂದು ಅರ್ಧ ಚಲೋ ಅರ್ಧ ಇದು ಬಂದವು.
कोण आहे?
ಆಮೇಲೆ ನೋಡ್ರಿ ಈ ಥರ ಎಲ್ಲ ಬಂದವು ಚಂದಾಗ.
फोन कर लवकर.
ಇವತ್ತು ಇವನ್ನ ಹಾಕೀನಿ, ಇವನ್ನ ನಾಳೆ ತೋರಿಸ್ತೀನಿ.
ಆಮೇಲೆ
ಇವು ಇವು ಎಲ್ಲದಕ್ಕಿಂತ ಇವು ಚಂದ ಬರ್ತಾವೆ ನೋಡ್ರಿ, ಇವು ಚೆನ್ನಾಗಿ ಬರ್ತಾವೆ. ನೀನೊಂದು ಸ್ವಲ್ಪ ಜೀರಿಗೆ ಕಡಿಮೆ ಆಗಿದ್ದೀವಿ ರೀ ಇವತ್ತು ಅಂತೇಳಿ ಈ ಥರ ಹಾಕಿ ನೋಡ್ರಿ ಫ್ರೆಂಡ್ಸ.
फोन कर रे उशिरा.
ನಮ್ಮ ಐದ್ನವ್ರು ಫೋನ್ ಮಾಡ್ಯಾರ್ರಿ.
ಹ್ಮ್. ಹಾ ಹಾ ಯಾವಾಗ
ಏನ
ಯಾರಿಗೆ ಹಚ್ಲಿ? ನಂಗೆ ಯಾರಿಗೂ ಗೊತ್ತಿಲ್ಲ.
ಏನೋ ಸ್ವಲ್ಪ ಕೆಟ್ಟ ನ್ಯೂಸ್ ಅದ್ರಿ ಫ್ರೆಂಡ್ಸ. ಫ್ರೆಂಡ್ಸ ಮಲ್ಕೋಬೇಕಂತಂದೆ ಹಂಗೇನೆ ವಿಡಿಯೋನ ಕೂಡ ಎಂಡ್ ಮಾಡಿದ್ರೈತಿ. ಇವತ್ತಿನ ಒಂದು ವಿಷಯ ಏನಾಗೈತಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಹೇಳ್ಕೊಳಕತ್ತೀನಿ ನೋಡ್ರಿ. ನಾವು ಬೆಳಗ್ಗೆ ವಿಡಿಯೋ ತೊಗೊಂಡಿದ್ದೆ, ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳ್ಲಿಕ್ಕಂದ್ರೆ ಗೊತ್ತೂ ಆಕೈತೇನಿಲ್ಲ. ಆದ್ರೆ ಸಣ್ಣ ಸಣ್ಣ ಮಕ್ಳು ಇರ್ತಾವ್ರಿ, ನಾವು ಯಾರ ಮಕ್ಳಿಗೂ ಏನೋ ದೋಷ ಕೊಡಕ್ಕೆ ಹೋಗಂಗಿಲ್ಲ. ಯಾಕಪ್ಪ ಅಂದ್ರೆ ಎಲ್ಲರೂ ಸಣ್ಣವರೇ ಇರ್ತಾರ. ತಂದೆ ತಾಯಿಗಳು ಯಾವ ಮಕ್ಳಿಗೂ ಹೋಗಿ ಹೊಡೆದು ಬಾ ಮಾಡ್ಬಾ ಅಂತ ಈಗ ನಾನಾಗಲಿ ಇನ್ನೊಬ್ರಾಗಲಿ ಯಾರೂ ಹೇಳಕ್ ಹೋಗಲ್ಲ.
ಆ, ನಾನು ಸ್ವಲ್ಪ ಹೊರಗಡೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ಕೇಸಿ ಬಾ ಶಾಪಿಂಗ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳ್ಕೇಸಿ ನಿಮ್ಗೆ ಹೇಳ್ದೆ. ಅದಷ್ಟು ವಿಡಿಯೋ ತೊಗೊಂಡೆ. ನಾ ಕರ್ಕೊಂಡೇ ಹೋಗ್ತಿದ್ದೆ ಪಿಲ್ಲುಗ. ಇಲ್ಲ ಮಮ್ಮಿ ನಾವು ಆಡ್ತೀವಿ, ನಾ ಇಲ್ಲೇ ಬಿಟ್ಟು ಹೋಗೋಣ ಏನೈತಿ, ನಾನು ಪಿಲ್ಲುಗ ಬಿಟ್ಟು ಹೋದನ್ರಿ. ಬಿಟ್ಟು ಹೋದ್ಮ್ಯಾಗ ಏನಾಯ್ತು, ಆಡ್ಕೋತ ಅದಾರ. ಅದಕ್ಕಿಂತ ಮುಂಚೆ ನಾವು ಹೋಗೋಕಿನ ಮುಂಚೆಗೆ ಪಿರದಿ ನಡೆದಿತ್ತು ಮಕ್ಕಳದು. ಪಿಲ್ಯಾಗ ಎರಡು ಮೂರು ಸರಿ ತಲೆಗೆ ಬಾಲ್ ತೊಗೊಂಡು ಹೊಡೆದಿದ್ದಂತ್ರಿ. ಅವನಿಗೆ ಬ್ಯಾನ್ ಆಗೈತಿ. ಆದ್ರೂ ಅವ ನಂಗೆ ಹೇಳಕ್ ಹೋಗಿಲ್ಲ, ಮ್ಯಾಗುನು ಬಂದಿಲ್ಲ ಅವ. ಮತ್ತು ಯಾಕಪ್ಪ ಅಂತಂದ್ರ ನಾ ತಳಗ ಆಡಕ್ ಬಿಡಂಗಿಲ್ಲ, ಮಮ್ಮಿ ಹೊಡೆದಾರ ಅಂತಂದ್ರ ತಳಗ ಮಮ್ಮಿ ಆಡಕ್ ಬಿಡಲ್ಲ ಅಂತೇಳಿ ಅವ ಅಂಜಿ ಹೇಳಿಲ್ರಿ. ನಾ ಜಾಸ್ತಿ ಬಿಡಕ ಹೋಗಲ್ಲ, ನೀವ ನೋಡ್ತೀರಿ. ನನ್ನ ಮನೇದೊಂದು ಕೆಲಸ ಕಮ್ಮಿ ಮಾಡ್ತೀನಿ, ನನ್ನ ಮಕ್ಳ ಕಡೆ ಲಕ್ಷ್ಯ ಜಾಸ್ತಿ ಕೊಡ್ತೀನಿ ರೀ ಫ್ರೆಂಡ್ಸ್. ಸೊ ಮತ್ತು ಹೊರಗಡೆ ಬಿಡೋದು ಭಾಳ ಕಡಿಮೆ. ಹೋದ್ರೂ ಅಲ್ಲಿ ಗಾಡಿಗಳು ಇರ್ತಾವು, ಮತ್ತೊಬ್ರ ಗಾಡಿಗೆ ಯಾರಾದರೂ ಮಕ್ಕಳು ಆ ಮಕ್ಕಳು ಆಡ್ತಿರ್ತಾರ. ಯಾರು ಮಾಡಿದ್ರು ಗ್ರೂಪ್ನಾಗ ಎಲ್ಲರೂ ಇರ್ತಾರ, ಎಲ್ಲರ ಮ್ಯಾಗೂ ಬರ್ತಿರ್ತೈತಿ. ಯಾರ್ದು ಸಾಮಾನಾಗಲಿ ಲುಕ್ಷಣ ಮಾಡಬಾರ್ದು, ಎಲ್ಲರೂ ಕಷ್ಟಪಟ್ಟೆ ಎಲ್ಲಾನು ಮಾಡ್ಕೊಂಡಿರ್ತಾರೆ ಈಗಿನ ಕಾಲದೊಳಗೆ. ಹಾಗಾಗಿ ನಾನು ಏನಾದರೂ ಒಂದು ಗಳಿಗೆ ಹೋಗಿದ್ನಪ್ಪ ಕೆಳಗಡೆ ಅಂದ್ರೆ ಕರ್ಕೊಂಡು ಹೋಗಿರ್ತೀನಿ. ಇಲ್ಲಿಗೆ ನಾನಂತೂ ನನಗೆ ಹೋಗೋಕೆ ಟೈಮ್ ಸಿಗಲ್ಲ ಬಿಡ್ರಿ, ಯಾವಾಗಾರದು ಅಪರೂಪಕ್ಕೆ ಅಂತಾನೆ ಹೇಳ್ಬೋದು. ಮತ್ತು ಇಲ್ಲಿ ನಮ್ಮ ಅತ್ತಿದೇರು ಇಲ್ಲ ನಮ್ಮ ಮೈದಂದೇರು ನಮ್ಮ ಮಾವದೇರು ಯಾರಾದರೂ ಇದ್ರು, ದೊಡ್ಡವ್ರು ಯಾರಾದರೂ ಇದ್ರು ಅಷ್ಟೇ ನಾನು ಬಿಡ್ತೀನಿ, ಇಲ್ಲಿಗೆ ಬಿಡಕ್ಕೆ ಹೋಗಂಗಿಲ್ಲ. ಆದ್ರೆ ಏನೋ ಒಂದು ಕೆಟ್ಟ ಟೈಮ್ ಅಂತ ಹೇಳ್ಬೋದು. ನಾವು ಕರ್ಕೊಂಡು ಹೋಗೋರನೇ ಆ ಹುಡುಗ ಆಡ್ತೀವಿ ಮಾಮಿ ಇಲ್ಲೇ ಬಿಟ್ಟು ಹೋಗೋಣ, ಇರ್ಲಿ ಒಂದಕ್ಕೊಂದು ಹುಡುಗರು ಆಡ್ತಾವ, ಅವು ಸೂಟಿಗೆ ಬಂದವ, ಮತ್ತು ಇವನಿಗೂ ಬೇಸರ ಆಗ್ತಿರ್ತೈತಿ, ಮನ್ಯಾಗ ಮನ್ಯಾಗ ಅನ್ನಂಗೆ ಆಗ್ತದ. ಅದಕ್ಕಂತೇಳಿ ಟಿ ವಿ ಇದ್ರೂ ನಮ್ಮ ಹಣೆ ಬರಕದು ಉಳ್ದಿಲ್ಲ, ಅದು ರಿಪೇರಿ ಮಾಡೋಕ್ಕೂ ಸದ್ಯಕ್ಕೆ ಆಗಲ್ಲ ಅಂತ ಹೇಳ್ಕಿ ಸಿನ್ನ ಹಂಗೆ ಬಿಟ್ಟು ಬಿಟ್ಟಿವಿ ನಾವು ಓಲಕ್ ಅಂತೇಳಿ. ಮತ್ತು ಸಿಂಧು ಬಂದಿದ್ಲು, ಆಡ್ತಿದ್ರು ಮಾಡ್ತಿದ್ರು, ಮಕ್ಳು ಮಕ್ಳು ಆಡ್ತಾರ. ಸ್ನೇಹಾಗ ಜಾಸ್ತಿ ಯಾರ ಜೊತೆಗ ಹಿಂಗತೆ ಆಕಿ ಜಾಸ್ತಿ ಹಿಂಗ ಒದರಾಡೋದು ಚಿರಾಡೋದು ಮಂದಿ ಕೂಡ ಆಕಿ ಇಷ್ಟಪಡಲ್ರಿ. ಸೈಲೆಂಟಾಗಿ ಆಕಿ ಮನ್ಯಾಗ ಇದ್ರು ಆಕಿ ಒಬ್ಬೇಕೆ ಆಡ್ತಾಳ. ಇಲ್ಲಿಕಂದ್ರೆ ಏನಾದ್ರೂ ಒಂದು ಬರ್ಕೋಂತ ಡಿಸೈನ್ ಚಿತ್ರ ತಕ್ಕೊಂತ ಕುಂತು ಬಿಟ್ಟಿರ್ತಾಳ. ಮತ್ತು ಹಂಗಾಗನ ಬಿಟ್ಟು ಹೋದ್ವಿ. ಬಿಟ್ಟು ಹೋಗಿ ನಾವು ಹೋಗಿ ಇನ್ನೂ ಒಂದು ಸ್ವಲ್ಪ ಒಂದು ಹದಿನೈದು ನಿಮಿಷನೂ ನಾವು ಆಗಿಲ್ರಿ ಫ್ರೆಂಡ್ಸ್. ನಾವು ಹದಿನೈದು ನಿಮಿಷ ಹೋಗಿ ಬಂದಿವಿ. ಭಾಳ ತನ ಎಲ್ಲಿಗಾದ್ರೂ ಹೋಗೋದಿತ್ತಪ್ಪ ಅಂದ್ರೆ ನಾನು ಬಿಟ್ಟು ಹೋಗಿದ್ದಿಲ್ಲ ಖಂಡಿತವಾಗ್ಲೂ. ಇಲ್ಲೇ ನೋವು ಅಂತ ಐತ್ರಿ, ದೂರನೇ ಇಲ್ಲ. ಹೋಗಕ್ಕೆ ಐದು ನಿಮಿಷನೂ ಆಗಲ್ಲ, ಐದು ನಿಮಿಷದಾಗ ಹೋಗಿ ಬರ್ಬೋದು ಗಾಡಿ ಮ್ಯಾಗ, ಅಷ್ಟು ಸನಿ ಐತಿ. ನಾವು ಹೋಗಿದ್ ಕೆಲಸನೂ ಲೇಟ್ ಆಗಿಲ್ಲ, ಹದಿನೈದು ನಿಮಿಷ ನಾವು ರಿಟ್ ಹೋಗಿ ರಿಟರ್ನ್ ಬಂದೀವಿ. ಮತ್ತು ನಾವು ತೊಗೊಂಡಿದ್ದ ಸಾಮಾನು ಏನಿದ್ದು ರೀ, ಕೆಳಗಡೆ ನಿಂತು ನಮ್ಮ ಮ್ಯಾಗ ಬರ್ತ ಹೋಕಿನಂದೆ ಬ್ಯಾಡ, ಸ್ನೇಹಗನೇ ತಳಗ ಸ್ನೇಹಗನೇ ತಳಗ ಕಳಿಸು ಕರ್ ಒದ್ರು. ನನ್ನ ತಲೆಯಾಗ ನನ್ಗೆ ಏನು ಓಡಾಕತ್ತೈತಿ ಫ್ರೆಂಡ್ಸ್, ಏನು ಮಾತಾಡೋಕು ಏನು ಮಾತಾಡ್ತೀನಿ, ಏನಾದ್ರು ತಪ್ಪು ಮಾತಾಡ್ತೀನಿ ಕ್ಷಮಿಸ್ರಿ. ತಳಗನೆ ಸ್ನೇಹ ಒದ್ರು ಆಕಿ ಬರ್ತಾಳ ಮತ್ತೆ ಆಕಿ ಮ್ಯಾಗ ತೊಗೊಂಡ್ ಹೋಗ್ಕಳ ಅಂತಂದ್ರೆ ಯಜಮಾನ್ರು. ಮತ್ತು ಹಂಗಾಗನೇ ಇದ್ರೆ ನಾನು ತಳಗ ನಿಂತು ಒದ್ರಕತ್ತೀನಿ. ನಾನು ಹೋಗಿ ಬರೋಷ್ಟೊತ್ತಿಗೆನೆ ನಮ್ಮ ನಾದ್ನಿ ಮಗ ರೀ, ದೊಡ್ಡ ಹುಡುಗ, ನಮ್ಮ ಮನ್ಯಾಗ ಮೊನ್ನೆ ಎರಡು ದಿನ ಉಂಡಾರ ತಿಂದಾರ, ಇಲ್ಲೇ ಆಟ ಆಡ್ಯಾರ, ಮಕ್ಳು ಕೂಡ ಮಕ್ಳು ಅಂತೇಳಿ ನನಗೂ ಖುಷಿ ಆಗುತ್ತೆ. ನಾವು ಯಾವ ಮಕ್ಳಿಗೆ ಭೇದ ಭಾವ ಮಾಡಕ್ ಹೋಗಂಗಿಲ್ಲ. ಮತ್ತು ಆ ಹುಡುಗ ಏನೈತಿ, ಇವ ಬ್ಯಾಟ್ ಆಡಕತ್ತಾನಂತ್ರಿ. ಇವ್ನಿಗೆ ಬ್ಯಾಟ್ ಆಡಕ್ ಬರಲ್ಲ ಫ್ರೆಂಡ್ಸ್, ನನಗೆ ಬಿಟ್ಟೇ ಇಲ್ಲ, ಅವ್ರಿಗೆ ರೂಢಿನೇ ಇಲ್ಲ. ಮತ್ತು ಅವ ಹಿಂಗತ್ತೆ ಬ್ಯಾಟ್ ಹಿಂಗ ಇವ್ನಿಗೆ ಬ್ಯಾಟ್ ಕೊಟ್ರ ಹುಡುಗ ಬಾಲ್ ಹಾಕಕತ್ತಾನ, ಅವರಿಬ್ರು ಆಡತ್ತಾರ ಸಣ್ಣ ಹುಡುಗ. ಮತ್ತ ದೊಡ್ಡ ಹುಡುಗ ಏನೈತಿ ಇವನಿಗೆ ಚುಡಾಸಾಕತ್ತಾನಂತ, ಏ ನಿನಗೆ ಬ್ಯಾಟ್ ಆಡಕ್ ಬರಂಗಿಲ್ಲ, ನಿನಗ ಕಸ ಹೊಡ್ದಾರಂಗ್ ಮಾಡಾಕತ್ತಿ ನೀನ್ ನೆಲ್ದಾಗ ಅಂತೇಳಿ ಚುಡಾಸನ ಇವನಿಗೆ ಅಳು ಬಂದೈತ್ರಿ. ಅಳು ಬಂದೈತನ ಮತ್ತೆ ನನ್ನ ಮಕ್ಳದು ನಮ್ ಇದು ಮಾಡಕ್ ಹೋಗಿಲ್ಲ, ಒಂದ್ ಸಣ್ಣ ಹಾಳು ತಗೊಂಡು ತಸ ಬೋಲು ಕುರೆ ಅಂತ ಹಿಂಗ್ ಹಿಂಗತೆ ಒಕ್ಕಟ್ಟಿದ್ನಂತ. ಹಂಗಾದ್ರೆ ನಾನು ನನಗ ಅಳ್ಳು ಒಕ್ಕಡ್ತೀನಿ ಅಂತೇಳಿ ಅವ್ನಿಗೆ ಏನಾದ್ರೂ ಆಗಿತ್ತಂದ್ರೆ ನಾನು ಅದಕ್ಕೆ ಇದು ಮಾಡ್ತಿದ್ದೆ. ಬಟ್ ಆ ಹುಡುಗ ಏನಿಲ್ಲ, ಸಣ್ಣ ಹಾಳು ತಗೊಂಡ್ ಇವ್ನ್ ಇವ್ನ್ ತಾಕತ್ ಎಷ್ಟೇ ಇಟ್ಟು ಹಾಳು ತಗೊಂಡ್ ಹಿಂಗ್ ಒಕ್ಕಟನ ನನಗ ಒಕ್ಕಡ್ತೀನಿ ಅಂತ ಒಂದ್ ದೊಡ್ಡ ಕಲ್ ತಗೊಂಡ್ ಒಳ್ಳೆ ಒಕ್ಕಟ್ಬಿಟ್ಟಾನ. ಇದು ಯಾವುದು ಆಗಿದ್ದು ಜಾಸ್ತಿ ಟೈಮ್ ಹಿಡ್ದಿಲ್ಲ, ನಾವು ಬಿಟ್ಟು ಎಲ್ಲಿ ಇದನ್ನು ಮಾಡಿಲ್ಲ ಭಾಳತನ. ಕಲ್ ತಗೊಂಡ್ ದೊಡ್ಡದು ದೊಡ್ಡವದನ್ರಿ, ಈಗಿನ್ಕಿನ ಆರು ತಿಂಗಳು ದೊಡ್ಡವ, ನಮ್ಮನೆ ಬ್ಲಾಗ್ದಾಗ ಏನಿ ಆರು ತಿಂಗಳು ದೊಡ್ಡವ. ಮತ್ತು ತೊಗೊಂಡ್ ಕೇಸ್ ಒಕ್ಕಟನ ಕಚ್ಚನಂಗೆ ಇಲ್ಲೇ ದಮ್ಮ ಐತ್ರಿ, ಕಾಲ ಚೂಪಿತ್ತು, ಇಲ್ಲೇ ಬಿದ್ದೈತಿ. ಇಲ್ಲೇ ಬಿದ್ರನ ನಾವು ಜಸ್ಟ್ ಅದೇ ಆ ಹುಡುಗ ಅಳ್ಕೋತ ಮ್ಯಾಗ ಬಂದನ, ನಾನು ಅಲ್ಲಿ ತಳಗ್ ಬಂದೀನಿ. ಅದಕ್ಕೆ ಅದಕ್ಕೆ ಕರೆಕ್ಟ್ ಆಗಿ ಬಿಡ್ತ್ರಿ. ನಾವ್ ಅಲ್ಲೇ ಏನೋ ಬರೋ ಬರ್ದ್ರಾಗ ಸ್ನೇಹಾಗ ಒದರಿದಿದ್ ನಾನು, ಯಜಮಾನ್ರಿದ್ರ ಆಕಿನ್ ಕೈಯಾಗ ಕೊಡು ಅನ್ನೋ ನಾನು ಒದ್ರನ ಸ್ನೇಹ ಬಂದ್ ಎಲ್ಲರ ನಿಂತ್ಲು, ಮಮ್ಮಿ ಪಿಲ್ಯಾಗ ಯಾವ ಅವತಾರ ಮಾಡ್ಯಾನ ಬಾ, ಇಲ್ಲ ಹುಡುಗನ ಹೆಸರು ಸೋಮ, ಇಲ್ಲಿ ನೋಡ್ ಬಾ ಸೋಮ ಯಾವ ಅವತಾರ ಮಾಡ್ಯಾನ ಅಂದ್ರೆ ಹುಡುಗರು ಹುಡುಗರು ಆಡ್ತಿರ್ತಾವು, ಏನ್ ದೊಡ್ಡ ಆಗದ್ ಬಿಡು, ನಮ್ ತಲೆಗೆ ಇದೇ ಐತಿ. ಇವು ಭಾಳ ಅಳಕತ್ ಬಿಟ್ಟಿದ್ದೀನಿ ರೀ, ಯಾಕೆ ಇಷ್ಟ ಅಳಕತ್ತಾನ ಅಂತೇಳಿ ನಾವು ಗಂಡ ಹೆಂಡತಿ ಮ್ಯಾಗ ಬಂದು ನೋಡೋಷ್ಟೊತ್ತಿಗೆನೆ ಒಂದ್ ಸೌ ಈ ಸೈಡ್ ಎಲ್ಲ ಫುಲ್ ಬ್ಲಡ್ ಆ ಪರಿ ಐತಿ. ಸೈಡಿನ ಅಂಟಿ ಬಂದು ಮತ್ತೆ ಒತ್ತೆಗ ಹಿಡ್ದಾರ್ರಿ ಇದನ್ನ, ಇಲ್ಲಿ ಕಚ್ಚು ಬಿದ್ದೈತಲ್ಲ ಒತ್ತೆಗೆ ಹಿಡ್ದಾರ. ನಾ ಬರೋಷ್ಟೊತ್ತಿಗೆ ಒಂಥರ ಕಣ್ಣು ಚಕ್ರ ಬಂದಂಗನೆ ಆಗ್ಬಿಡ್ತು ಫ್ರೆಂಡ್ಸ್. ಲಾಸ್ಟ್ ಟೈಮ ನಮ್ಮ ಪಿಲ್ಲು ಸಿಂಕ್ ಹಾಕೊಂಡಿದ್ದೀನಿ ರೀ, ಅದೇ ಥರ ಅದು ಕಾಲಿಗಾಗಿತ್ತು, ಅದಕ್ಕೂ ಅದೇ ಥರನೇ ಆಯಿತು. ಮನ್ಯಾಗಿದ್ದು ಮಕ್ಕಳು ಏನು ಮಾಡ್ಬೇಕಪ್ಪ ಹಿಂಗತೆ ಮಾಡ್ಕೋತಾರ ನಂಗಾಗಿ ನೋವಾಗಿತ್ತು. ಒಳ್ಳೆ ಇದು ಏನು ಸು ಮಾಡೋ ಹುಡುಗರು ಎಂದೂ ಬಿಡ್ಲಾರ್ದನ, ಎಂದೂ ಓಲಾರ್ದ, ನಾನು ಬಿಟ್ಟು ಓಲಾರ್ದ ಒಂದೇನ ಅಂಡಿಗೆ ಹಾಕಕ್ ಹೋಗಿ ಆ ಥರ ಆಯ್ತು ಮಗನೀಗ. ಅವನಿಗೆ ನಾ ಒಟ್ಟು ಎಲ್ಲಾದ್ರೂ ಹೋದ್ರು ಇನ್ನೂ ಒಂದು ಹೊತ್ತಿಗೆ ಸ್ನೇಹನ ಮನೆ ಬಿಟ್ಟು ಹೋಗ್ತೀನಿ ರೀ, ಪಿಲ್ಲೆ ಕರ್ಕೊಂಡು ಹೋಗ್ತೀನಿ, ಸಣ್ಣ ಹುಡುಗ ಗೊತ್ತಾಗಂಗಿಲ್ಲ ಅಂತೇಳಿ. ಮತ್ತು ಈ ಥರ ಆಗೈತೆ ನೋಡ್ರಿ ಬರೋಷ್ಟೊತ್ತಿಗೆ ಹುಡುಗರು ಹುಡುಗರು ಮಾಡ್ಯಾವ. ಆದ್ರೂ ಸ್ವಲ್ಪ ಮಕ್ಕಳಿಗೆ ಬೆದರಿಸ್ಬೇಕು, ಬೆದರಿಸ್ಲಿಕ್ಕ ಸಣ್ಣ ಹುಡುಗರು ಮಾಡ್ತಾವ ಆಡ್ತಾವ ಅಂತನೂ ಹೇಳಾಕ ನಾವು ಮಾಡಿದ್ವಿ ಅಂದ್ರೆ ಇವತ್ತು ಇದನ್ನ ಮಾಡ್ತಾರ, ನಾಳೆ ಇನ್ನೊಂದು ಇದನ್ನ ಮಾಡ್ತಿರ್ತಾರ. ಯಾವ ಮಕ್ಳಿಗೂ ದೋಷ ಕೊಡೋದು ತಪ್ಪಾಗುತ್ತಾ. ಬಟ್ ಆದ್ರೂ ಏನೋ ಒಂದು ತಪ್ಪು ಮಾಡ್ಯಾರ ಅಂತಂದ್ರ ಒಂದ್ ಎರಡು ಏಟ್ ಕೊಟ್ಟು ಬುದ್ಧಿ ಕಲ್ಸಿದ್ರ ಮುಂದೆ ಅವು ಎಚ್ಚೆತ್ಕೊಂಡು ಇನ್ನೊಬ್ರಿಗೆ ಏನೂ ಮಾಡಕ್ ಹೋಗಂಗಿಲ್ರಿ ಫ್ರೆಂಡ್ಸ. ಇವಾಗ ಏನ್ ಮಾಡಿದ್ರು ಮನ್ಯಾಗ ಮಾಡ್ತಾನ್ರಿ, ಏನೋ ಸಾಮಾನ್ ಲುಕ್ಷನ್ ಮಾಡಿದ್ರು ನಮ್ದೇ ಮಾಡ್ತಾನ.
हात पाय तर धू, हात पाय तर धू.
ಮಂದಿ ಮನೆಗೆ ಹೋದ್ರೆ ಏನು ಕಿಡಿಗೇಡ್ತನ ಮಾಡಲ್ಲ, ಮಂದಿ ವಸ್ತು ಕೈ ಹಚ್ಚಕ್ ಹೋಗಂಗಿಲ್ಲ.
ಏ ಕೊಡಿಲ್ಲ. ಇಲ್ಲ.
ಮನಿ ಆಯ್ತು ತಾನಾಯ್ತು, ಏನ್ ಮಾಡಿದ್ರು ಸಣ್ಣ ಹೋದಾನ, ಆಕೆ ಡೀಸೆಂಟ್ ಆಗಿ ಇರ್ತಾಳ. ಇವನು ಡಿಸೆ ಮಂದಿ ಮಕ್ಳಿಗೆ ಕಂಪೇರ್, ಒಬ್ಬೊಬ್ರ ಮಕ್ಳಿಗೆ ಕಂಪೇರ್ ಮಾಡಕ್ ನೋಡಕ್ ಹೋದ್ರ ಈ ಹುಡುಗ ಬೆಟ್ರ್ ಅಂತ ಅನ್ಕೋತೀನಿ. ಬಡ ಬಡ ಬಾಯಿ ಮಾಡಿ ಮಾಡಿದ್ದು ಮಾ ತಪ್ಪನ್ನ ಮುಚ್ಚಿಡೋ ಅಂತ ಇದು ಇವನಿಗಂತೂ ಬರಂಗಿಲ್ಲ ಏನಿಲ್ಲ. ಆದ್ರೂ ಆಗೈತೆ ನೋಡಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಅವು ಸಣ್ಣ ಅದಾವು, ಅವು ಬೇರೆ ಅಲ್ಲ ಇವು ಬೇರೆ ಅಲ್ಲ. ಅವು ನಮಗೆ ಮಕ್ಕಳ ಇದ್ದಂಗೆ, ಹೊರಗಿನವ್ರಲ್ಲ. ನಮ್ಮ ನಾದ್ನಿ ಮಕ್ಳು ಅಂತಂದ್ರೆ ಮತ್ತು ನಮಗೂ ಸಾದ್ರ ಹಳೆದರನ ಆಗ್ತಾರ. ಮನೆಯಿಂದ ಅಂತ ಹೇಳಿ ನಾವು ಬಿಟ್ಟಿವಿ ಅಂತಂದ್ರೆ ಅಕಸ್ಮಾತ್ ನಮ್ಮ ಹುಡುಗಗೆ ಮಾಡಿದ್ದ ಯಾರಾದರೂ ರೋಡ್ನ್ಯಾಗ ಕಂಡಪಟ್ಟಿ ಮಕ್ಕಳು ಬರ್ತಾವ ಈಗ ಸೂಟಿ ಐತಂತ ಆಡಕ, ಆ ಮಕ್ಳಿಗೆ ಮಾಡಿದ್ರು ಅವ್ರ ತಂದೆ ತಾಯಿ ಅವ್ರ ಪೇರೆಂಟ್ಸ್ ಎಲ್ಲ ಸುಮ್ ಕುಂದಿರ್ತಿದ್ದಿಲ್ಲ.
पप्पा किती घाण केला हो.
ಹಾಗಾಗಿ ನಮ್ಮ ಮಕ್ಳಿಗೆ ನಾವು ಬಡ್ದು ನಾವು ಮನೆ ಕಲಿಸ್ಬೇಕು ನೋಡ್ರಿ. ಇವನಿಗಿನ ನಾನು ಸಿಕ್ಕಾಪಟ್ಟೆ ಬೈದೀನಿ, ಇನ್ನ ಮಾತರ ನೀನು ಮಾಡಕ್ ಹೋಗ್ಬೇಡ, ಗಪ್ಪ ಮನ್ಯಾಗ ಕುಂದ್ರು, ಹೋಗಕ್ಕೆ ಹೋಗ್ಬೇಡ ಅಂತೇಳಿ. ಇಲ್ಲಿ ಮಮ್ಮಿ ನಂಗೆ ಚೂಡಾಸಕತ್ತಿದ್ದ, ನಾನು ಹೋಗ್ದಿಲ್ಲ ಮಮ್ಮಿ, ಇಟ್ಟ ಆಳ ತೊಗೊಂಡು ಹೋಗ್ದಿನ ಅಂತ ಹೇಳ್ತಾನೆ. ಏನಕ್ಕಾಗಲ್ಲಪ್ಪ, ನಮ್ಮ ಟೈಮ ಯಾಕೋ ಚಲೋನ ಅನ್ಬೇಕು ಕೆಟ್ಟನ ಅನ್ಬೇಕು. ಎರಡು ಎರಡು ಸ್ಟಿಚ್ ಬಿದ್ದಾವ್ರಿ ಅವನಿಗೆ. ನಿಂತ ಮೆಟಕ್ ಮೇಗ ಸಾವಿರ ರೂಪಾಯಿ. ನಾವ ಎಷ್ಟೋ ಕಷ್ಟಪಟ್ಟು ಸ್ಟ್ರಗಲ್ ಮಾಡಾಕತ್ತೀವಿ ಗಂಡ ಹೆಂಡ್ತಿ. ನಮಗೂ ಆ ಕಡೆ ಈ ಕಡೆ ಕಟ್ಟವು ತಗೊಳವು ಭಾಳ ಅದಾವ. ಕುಂತ್ ಕುಂತಲ್ಲೇ ಈ ಥರ ಆಯ್ತಲ್ಲಪ್ಪ, ಇದೇನಿದು ನಮ್ಮ ಹಣೆ ಬರ್ಕ ಎಲ್ಲ ಜೋಡಾಗ್ಯಾವನಪ್ಪ ಅನ್ನಂಗೆ ನಮಗೂ ನೋವಾಯ್ತು. ಮತ್ತೇನು ಮಾಡೋಕ್ಕಾಗಂಗಿಲ್ಲ. ಇನ್ನೂ ಒಂದು ಹೊತ್ತಿಗೆ ಟೈಮ್ ಸುಮಾರು ಅನ್ನಕ್ಕೂ ಆಗಲ್ಲ, ಚಲೋ ಅನ್ನಕ್ಕೂ ಆಗಲ್ಲ. ಇನ್ನೂ ಸ್ವಲ್ಪ ಒಳಗಡೆ ಅದು ಫುಲ್ ಬಿರುಸಂದ್ರ ಫುಲ್ ಆಳವಾಗಿ ಹೋಗಿಲ್ಲ ಅದಕ್ಕೆಲ್ಲ, ಹಿಂಗತೆ ಮ್ಯಾಗ ಕಚ್ಚಾಕೈತಿ.
बाबा हाथ में दर्द हो ना, हाथ में दर्द हो.
ಹಿಂಗೆ ಫುಲ್ ಆಳವಾಗಿ ಹೋಗಿತ್ತಪ್ಪ ಅಂತಂದ್ರೆ ಬೇರೆನೇ ನಮ್ಗೆ ಭಾಳ ಹೇಳ್ಕೊಳಕ್ ಆಗಂಗಿಲ್ಲ ಫ್ರೆಂಡ್ಸ.
हम्म.
ಈ ಥರ ಆಗಿ ಎರಡು ಸ್ಟಿಚ್ ಬಿದ್ದವ್ರಿಗೆ ಹೋಗಿ ಬಂದ್ವಿ. ಸಾವಿರ ಎರಡುನೂರು ರೂಪಾಯಿ ದವಾಖಾನೆ ಖರ್ಚು. ಏನು ಮಾಡೋದು ನೋಡ್ರಿ ಫ್ರೆಂಡ್ಸ್, ಈ ಥರ ಆಗೈತಿ. ಹಂಗಾಗಿ ಒಟ್ಟ ಬೇಜಾರು ಬೇಜಾರು ಅನ್ನಂಗೆ ಆಗ್ಬಿಟ್ಟೈತಿ ನನಗಂತ್ರೂ. ಆಡಾಡ್ತಾ ಆಡಾಡ್ತಾ ಈ ಥರ ಆಗೈತಿ ನೋಡ್ರಿ ಪಿಲ್ಲೋಗ. ಮತ್ತು ಏನಂದ್ರು ಒಳ್ಳೆ ಹೋಗೋಣ
ಏನಿಲ್ಲ, ಏನಾಗಲ್ಲ.
ಇಲ್ಲ ಮತ್ತೆ ಬಾ ಅಂದ್ರೇನ ಹೋಗಿ ಟಾಕಿ ಬಿಚ್ಚಕ
ಏ ಇಲ್ಲ, ಮತ್ತು ಟಾಕಿ ಬಿಚ್ಚಿಗೆ ಹೋಗ್ಬೇಕೇ ಆಗ್ತದೆ, ಹೋಗ್ಲಾರ್ದೇನು.
ಏನೇ ಎಷ್ಟು ದಿನ ಬಿಟ್ಟು ಬಾ ಅಂದ್ರ?
ಬುಧವಾರ ದಿನ ಡ್ರೆಸ್ಸಿಂಗ್ ಬಾ ಅಂದಾರ, ಮತ್ತು ನಂತರ ಟಾಕಿ ಬಿಚ್ತಾರೆ.
ಹ್ಞೂ
ಒಂದು ಎಂಟು ಎಂಟು ದಿನ ಬಿಟ್ಟು ಟಾಕಿ ಬಿಚ್ತಾರೆ. ಈಗ ಬಿಟ್ಟು.
ಎಂಟು ದಿನ ಬಿಟ್ಟು ಹೋಗಿ. ಇವತ್ತು ಸೋಮವಾರ ರೀ. ಅವರು ಮನೆಗಿದ್ರು ಯಜಮಾನ್ರು. ಕರೆಕ್ಟ್ ಅವನಿಗೆ ಕಲ್ಲು ಹೊಡೆದವ ಮ್ಯಾಗ ಬರೋಷ್ಟೊತ್ತಿಗೆ ನಾವು ಅಲ್ಲಿ ತಳಗ್ ಬಂದೀವಿ. ಯಾಕನ್ನ ಹಿಂಗಾಗೈತಂದ್ರೆ ನಾವು ಮ್ಯಾಗ ಬರೋಷ್ಟೊತ್ತಿಗೆ ನಾವು ಲೇಟ ಮಾಡಕ್ ಹೋಗ್ಲಿಲ್ಲ. ಹಂಗೆ ಅವನಿಗೆ ಒಂದು ಟವಲ್ ಎಲ್ಲ ಅವನಿಗೆ ಬ್ಲೇಡ್ ಪುಟ್ಟಕತ್ತಿತ್ರಿ. ಆ ಟವಲ್ ಎಲ್ಲ ಒತ್ತಿ ಒತ್ತಿ ಹಿಡಿದು ಟವಲ್ಗೆಲ್ಲ ಬ್ಲಡ್ ಹೋಗಿತ್ತು. ಇನ್ನೇ ಜಸ್ಟ್ ಹೋಗೋದು ಒಣಕಿ ನೋಡ್ರಿ ಅಲ್ಲೇನೆ. ಆ ಮತ್ತ ನಾವು ಹಂಗೆ ಇಮಿಡಿಯೇಟ್ಲಿ ದವಾಖಾನೆ ಕರ್ಕೊಂಡು ಹೋದ್ವಿ, ಚಲೋ ಆಯ್ತು. ನಾವು ಬಗಾನ ಸ್ವಲ್ಪ ಏನೋ ಬೇರೆ ಕೆಲ್ಸ ಇತ್ತು, ಲೇಟ್ ಆಗೋ ಕೆಲ್ಸ ಇತ್ತು ಅಂತೇಳಿ ಹೋಗಿದ್ವಿ ಮಾಡಿದ್ವಪ್ಪ ಅಂದ್ರ ಹೈರಾಣ ಆಕೈತ್ರಿ ಹುಡುಗಗ. ಮತ್ತ ಹಂಗಾಗಿ ಹೋಗಿ ಬಂದೀವ್ರಿ. ಈ ಥರದ್ದೆಲ್ಲ ಘಟನೆಗಳು ಆಗಿದ್ದಾವ. ಎಷ್ಟು ಕಾಯ್ತೀನಿ ನಾನಂತ್ರು ಮನ್ಯಾಗಿನ ನಮ್ಮ ಯಜಮಾನ್ರು ಏನೇ ಕನ್ನಲ್ಲಕ್ಕ, ನಾ ಒಂದ್ ಕೆಲಸ ಕಡಿಮೆ ಮಾಡ್ತೀನಿ, ಒಂದ್ ಒಂದ್ ತಾಸು ಲೇಟ್ ಆದ್ರೂ ಪರವಾಗಿಲ್ಲ ಅಂತೇಳಿ ನಾನು ಬರೇ ಮಕ್ಕಳನ್ನ ಹಾದಿ ನೋಡ್ತೀನಿ, ಮಕ್ಕಳನ್ನ ಕಾಯ್ತೀನಿ. ಅದ್ ನಮ್ಗ ಹೋಗಿ ಬಂದು ಈ ತರ ಆಗೈತ್ ನೋಡ್ರಿ. ದಿನಾ ಬಿಟ್ ಬಿಡ್ತೀನಪ್ಪ, ಕೇರೆ ಮಾಡಲ್ಲ, ಈ ತರ ಆಗೈತನ್ನ ಪ್ರಶ್ನೆನೇ ಬರಂಗಿಲ್ಲ.
ಬಾ.
ದಿನ ಆಡ ಮಕ್ಳು ತಂದೆ ತಾಯಿಯದರು ಹೊಟ್ಟಿ ಪಾಡಿಗಾಗಿ ದುಡಿಯಕ್ ಹೋತಾರ ಮನ್ಯಾಗ ಮಕ್ಕಳ್ ಬಿಟ್ಟು, ಅಂತವ್ರಿಗೆ ಏನು ಆತಿರಂಗಿಲ್ಲ.
अरे ते ते
ಏ
ಎಷ್ಟು ನಾನು ಇವ್ರನ್ನ ಕಾಯ್ತೀನಿ ಮಾಡ್ತೀನಿ ಅಂತಂದ್ರು ಮೊನ್ನೆ ನೋಡಿದ್ರ ಸಿಂಕ್ ಹಾಕೊಂಡ್ ಕೂತ, ಇವತ್ ನೋಡಿದ್ರ ಆ ಹುಡುಕಲ್ಲಿ ಹೋಗೋದು ಹಿಂಗ್ ಮಾಡಿದ.
इकडं हात करायचं नाही, मला करायचं हात. माझे पप्पा हे माझे पप्पा माझे पप्पा
ಒಂದೊಂದ್ ಸರಿ ಇಷ್ಟು ಬೇಜಾರ ಇಷ್ಟು ಇದಾದ ಆತದ್ ನೋಡ್ರಿ, ಭಾಳ ಅಂದ್ರ ಭಾಳ ಬೇಜಾರ್ ಆಗ್ತೈತಿ. ಸೊ
ಸರಕ
माझे पप्पा
ನೋಡ್ರಿ ಹೊಟ್ಟೆ ಬೊಜ್ಜು ಯಾವ ತರ ಬಂದೈತಿ,
ಸರಕ್ ಅಂತ ಆಯ್ತದ.
माझे पप्पा.
ಸಿಕ್ಕಾಪಟ್ಟೆ ಬೊಜ್ಜು ಬಂದಂಗ ಆಕತೈತ್ರಿ. ಸೊ ಪಿ ಸಿ ಓಡಿ ಅಂತಂದ್ರ ಒಂದೊಂದ್ ಮಂತ್ ಎಲ್ಲಾ ಹೆಣ್ಮಕ್ಳು ಆಗ್ಲಿ ಗಂಡ್ಮಕ್ಳಾಗ್ಲಿ ವಿಡಿಯೋ ನೋಡಕತ್ತೀರ, ದಯವಿಟ್ಟು ಕ್ಷಮೆ ಇರ್ಲಿ.
टोपी
ಸೊ ಏನಪ್ಪಾ ಅಂತಂದ್ರ
ಏನು
का बरं
ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ ಪೀರಿಯಡ್ ಮನ್ ಒನ್ ಮಂತ್ ಒಳಗೆ ಎರಡ್ ಸರಿ ಆಗೋದು, ಇಲ್ಲ three months four months five months ಈ ತರ ಆಗೋದು, ಇಲ್ಲ ಸ್ವಲ್ಪ ವೇಟ್ ಎತ್ತನ ಜಾಸ್ತಿ ತ್ರಾಸಾಗೋದು, ಕಿಬ್ಬೊಟ್ಟೆ ನೋವು ಬರೋದು, ಈ ಥರ ಎಲ್ಲ ಆಗ್ತಿರ್ತಾವ್ರಿ.
उघडून आणलं.
ಬಟ್ ಈ ಪಿಲುಂದ ಇದು ಮಾಡ್ಕೊಂಡ್ರೆ ಇವತ್ತ ಭಾಳ ಮನ್ಸಿಗೆ ಬೇಜಾರಾದಂಗೆ ಆಗ್ಬಿಡ್ತು ಫ್ರೆಂಡ್ಸ. ಆದ್ರೂ ನಾವೇ ನಮ್ಮ ಮಕ್ಳಿಗೆ ಬಿಡಬಾರ್ದಾಗಿತ್ತು, ನಮ್ಮ ಮಕ್ಕಳನ್ನ ನಾವೇ ಬಿಟ್ಟಿವಿ. ನೆಕ್ಸ್ಟ್ ಟೈಮ ಈ ಥರ ಆಗಕ್ಕ ನಾನು ಬಿಡಕ್ಕೆ ಹೋಗಲ್ಲ, ಮಕ್ಕಳನ್ನೇ ನೋಡ್ಕೊತ ಕುಂದಿರ್ತೀನಿ ನೋಡ್ರಿ ಫ್ರೆಂಡ್ಸ. ಒಂದು ಕೆಲಸ ಕಡಿಮೆ ಆದ್ರೂ ನಮ್ಮ ಮಕ್ಕಳನ್ನ ನಾವು ಕಾಯ್ಕೋಬೇಕು ನೋಡ್ರಿ ಫ್ರೆಂಡ್ಸ. ನಮ್ಮ ಮಕ್ಕಳು ನಾವು ಒಳ್ಳೆ ಇದ್ರಲಿಂತ ಬೆಳೆಸ್ಬೇಕು. ಅವರು ಅವ್ರಿಗೂ ಏನೂ ಹೇಳೋಕ್ಕಾಗಲ್ಲ. ನಮ್ಮ ಪಾರು ಮಮ್ಮಿಗೂ ಅಂದೆ ನಾನು, ಮತ್ತು ನಾವು ಮನೆನಾರದೀವಿ ಪರವಾಗಿಲ್ಲ, ಹೊರಗಿನವ್ರಾಗಿದ್ರೆ ಯಾಕೆ ಕೇಳ್ತಿದ್ರಿ, ಎರಡು ಸ್ಟಿಚ್ ಬಿದ್ದವ ಮಕ್ಳಿಗೆ ಈ ಥರ ಎಲ್ಲ ತ್ರಾಸನೇ ಅಲ್ರಿ. ಮನೆ ಮುಂದಿಂದು ನಟ್ಟಿದ್ದು ನಾ ಮನೆ ಮುಂದೆ ಹಚ್ಚಿದ ಗಿಡನ ಒಂದು ಎಲೆ ಕಿತ್ತಿದ್ರ ಎಷ್ಟು ಒದ್ರಾಡ್ತಿರ್ತಾರ, ಅಂಥದ್ರೊಳಗೆ ಈ ಥರ ಆಡಾಕ್ ಬಿಟ್ಟದ ಮಕ್ಳಿಗೆ ಈ ಥರ ಮಾಡಿದ್ರೆ ಮತ್ತೆ ಏನು ಮಾಡ್ಬೇಕು ನೋಡ್ರಿ. ಎಲ್ಲ ಮನ್ಯಾಗ ಕೆಲಸ ಬಗ್ಸಿ ಬಿಟ್ಕೊಟ್ಟು ನಾವಾರು ಮಲ್ಲೇ ಹೋಗಲ್ಲ, ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗೋರೆಲ್ಲ ಮನೆ ಮುಂದೆ ಮಕ್ಳು ಆಡ್ತಾವಂತ ಬಿಟ್ಟು ಹೋದ್ರೆ ಈ ಥರ ಮಾಡಕ್ ಹೋದ್ರೆ ಏನು ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ. ಮಕ್ಳು ಮಕ್ಳು ನಾವು ಏನೋ ಒಂದು ಏನೋ ಅನ್ನಕ್ ಹೋಗಿಲ್ರಿ ನಾನು. ಹೋಗ್ಲಕ್ಕಂದ್ರ ನಮ್ಮ ಯಜಮಾನ್ರು ಸಿಟಿಗೆ ಬಂದ್ರು ಬಿಡ್ರಿ, ಬಟ್ ಆದ್ರೂ ಹೋಗ್ಲಕ್ ಕುಡಿ ಏನ್ ಮಾಡೋದ, ಮಕ್ಳು ಅದಾವ ತಿಳುವಳಿಕೆ ಇರಂಗಿಲ್ಲ ಅಂತಂದ್ರು. ಹಿಂಗಾಗಿ ನಾವು ಗಪ್ಪಾಗೀವಿ, ಏನಿಲ್ಲ. ಆಗಲೇ ಪಾರ ಮಮ್ಮಿನೂ ಬಂದಿದ್ರು, ಎಷ್ಟು ಹೇಳ್ತೀನಿ ಕೇಳಲ್ಲ ಅವರು, ಏನ್ ಮಾಡ್ತಿ ಸುಟ್ಟಿ ಐತಿ, ಆಕಿನೂ ಕೆಲ್ಸಕ್ಕೆ ಹೋತಾಳ, ಹಂಗ ನಮ್ಮ ನಾದ್ನಿ ಕೆಲ್ಸಕ್ಕೆ ಹೋತಾರಿ, ಹಂಗಾಗಿ ಮನ್ಯಾಗ ಸುಟ್ಟಿ ಐತಿ ಬಡ್ದಾಡ್ತಾರೆ, ಎರಡು ಒಂದು ಕರ್ಕೊಂಬಂದಿನಿ ಹೇಳಿದ್ರೆ ಕೇಳಲ್ಲ ಅಂತ ಅವರು ತ್ರಾಸ ಮಾಡ್ಕೊಳಕತ್ತಿದ್ರು. ಒಂದೊಂದು ಹುಡುಗರು ಹಟ್ಟಿ ಇರ್ತಾವ್ರಿ, ಮತ್ತೇನು ಮಾಡೋಕ್ಕಾಗಲ್ಲ. ಓಕೆ, ಈ ಬ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇವಾಗನೇ ಅದೇ ಒಂದು ಬೇಜಾರಲ್ಲಿ ಕುಂತಿದ್ನೆ, ಮತ್ತೊಂದ್ ಥರ ಬೇಜಾರಾಗೈತಿ. ಏನಾಯ್ತಂದ್ರಿ ಒಂದರ್ಥ.
ಅದೇ ಹೇಳ್ಬೇಕು ಸುಮ್ಮನೆ.
ಓಕೆ ಫ್ರೆಂಡ್ಸ, ಈ ಬ್ಲಾಗನ್ನ ಎಂಡ್ ಮಾಡ್ತೀನಿ. ಒಂದು ಹೊಸ ಎನರ್ಜಿ ಒಳಗೆ ಒಂದು ಹೊಸ ಖುಷಿಯೊಂದಿಗೆ ನೆಕ್ಸ್ಟ್ ಬ್ಲಾಗನ್ನ ಶುರು ಮಾಡ್ತೀನಿ ಅಂತ ಹೇಳ್ತಾ ನಮಸ್ತೆ, ಧನ್ಯವಾದಗಳು. ಯಾರೆಲ್ಲ ಎಷ್ಟೊಂದು ಪೇಷನ್ಸ್ ಇಟ್ಕೊಂಡು ನಮ್ಮ ವಿಡಿಯೋ ನೋಡಿರಿ, thank you so much, bye.